ಏಯ್ ಕವಿತಾ, ಕವಿತಾ,
ನಾಗೇಶ, ತೆಗೆದುಕೊಳ್ಳಿ. ನೀವು ಹೇಳಿದಂತೆ ಇದರಲ್ಲಿ ಸಾಕಷ್ಟು ಹಣ ಇದೆ, ಚಕನೂ ಇದೆ. ನೀವು ಹೇಳಿದಂತೆ ನಾನು ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೇನೆ. ಅಂದಾಗೆ ನಾವಿನ್ನು ಹೊರಡೋಣವೇ?
ತಡಿ ಕವಿತಾ, ಇಷ್ಟೇಕೆ ಅವಸರ? ನೀನು ಮಾಡಿದ ಕೆಲಸಕ್ಕೆ ನಿನಗೆ ತುಂಬಾ ಧನ್ಯವಾದಗಳು.
ಅಯ್ಯೋ, ಧನ್ಯವಾದಗಳು ಹೇಳುವಂತೇಳಿ ಇದರಲ್ಲಿ ಏನು ವಿಷಯ ಇದೆ ನೋಡಿ. ನನ್ನನ್ನು ಎದುರಬೇಕಾದ್ರೆ ಇಷ್ಟು ಕಷ್ಟದಲ್ಲಿ ಇದ್ದರೂ ಪಂಜರದಲ್ಲಿ ಹೊರಗಿನ ಸುಖ ಏನಂತ ನೀವು ತೋರಿಸಿಕೊಟ್ಟಿದ್ದೀರಾ.
ಕವಿತಾ, ಬೇಟೆಗಾರನ ಬಾಣಕ್ಕೆ ತುತ್ತಾಗುವ ಮುಂಚೆ ತಾಪತ್ರದಲ್ಲಿದ್ದು ಕಾಪಾಡುವುದೇ ನನ್ನ ಗುರಿ ಇರಲಿ. ಕವಿತಾ, ನಾನು ಹೋಗಿ ಬರುತ್ತೇನೆ.
ಅಯ್ಯೋ ನಿಲ್ಲಿ, ಅಷ್ಟೇಕೆ ಅವಸರ ಮಾಡ್ತಾ ಇದ್ದೀರಾ? ನಾನು ನಿಮ್ಮ ಜೊತೆಯಲ್ಲೇ ಬರ್ತಿದ್ದೀನಿ. ಅಂದಾಗೆ ನೀವು ಹೊರಡೋಕ್ಕಿಂತ ಒಂದು ಸುಂದರವಾದ ಗೀತೆಯನ್ನು ಹಾಡಬಾರ್ದಾ?
ನನ್ನ ಬಾಳಿಗೆ ಸಂತೋಷ ನೀ ತಂದೆ ನನ್ನ ಹೃದಯಕ್ಕೆ.
ಲೇ, ಯಾವಾಗಿಂದ ನಡೆದಿದೆ ಈ ಪ್ರೇಮ ಕಪಟ ನಾಟಕ? ಥೂ, ಹೊಲಸ್ಸು ಹೆಣ್ಣೆ, ಸತೀ ಸಾವಿತ್ರಿ ಎಂದು ನಾನು ನಿನಗೆ ತಿಳಿದಿದ್ದೆ. ಆದರೆ ನನಗೆ ಮೋಸ ಮಾಡಿದೀಯಾ ಹೊಲಸು ಹೆಣ್ಣೆ? ಮಿಂಡನಿಗೆ ಅಣ್ಣನೆಂದು ಹೇಳಿ ನನ್ನ ಬಾಳಿಗೆ ಬೆಂಕಿ ಇಟ್ಟೆಯಾ ಹೊಲಸು ಹೆಣ್ಣೆ?
ಮಹೇಶ, ಏ ಮಿಸ್ಟರ್ ಮಹೇಶ, ನಿನ್ನನ್ನು ನಂಬಿದ್ರೆ ಕಾಲಲ್ಲಿರುವ ಚಪ್ಪಲಿ ಇಲ್ಲದ ಹಾಗೆ ನಡೆಯಬೇಕಾಗುತ್ತದೆ. ಮಾಡಿಕೊಂಡ ಹೆಂಡತಿಯ ಸುಖವನ್ನು ಅರ್ಥ ಮಾಡಿಕೊಳ್ಳದೆ ಬರೀ ಕೆಲಸ ಕೆಲಸ ಹಣ ಎಂದು ಊರು ಊರು ಅಲೆಯುತ್ತಿದ್ದ ನಿನ್ನಂತವನಿಗೆ ಹೆಂಡತಿಯ ಬಗ್ಗೆ ಒಂದ್ ಸ್ವಲ್ಪ ಆದ್ರೂ ಕಾಳಜಿ ಇದೆಯಾ? ನಿನ್ನಿಂದ ನನಗೆ ಯಾವ ಸುಖವನ್ನು ಸಿಗಲಾರ್ದಕ್ಕೆ ನಾನು ಅಣ್ಣನೆಂದು ನಟನೆ ಮಾಡಿ ಇವನಿಂದ ನಾನು ಪ್ರೇಮ ಸಂಘವನ್ನು ಬೆಳೆಸಿ ನನ್ನ ದೇಹದ ಸುಖವನ್ನೇ ಅನುಭವಿಸಿದ್ದೇನೆ. ಅಂದಾಗೆ ಹೆಂಡತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳದ ನೀನ್ಯಾವ ಗಂಡಸು? ನರಹಂತ ಕಣ್ಣಾಯ ಪೋಷಕ ನೀನು.
ತೂ, ಕಾಮ ತುಂಬಿದ ಪಿಸಾಚಿಯೇ, ನೀನಿಂತ ಹೊಲಸು ಹೆಣ್ಣು ಎಂದು ನಾನು ತಿಳಿದುಕೊಂಡಿದ್ದರೆ ಅಂದೇ ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಂದೇ ಬಿಡುತ್ತಿದ್ದೆ. ನೀನು ಒಂದೇ ರಕ್ತಕ್ಕೆ ಹುಟ್ಟಿದ ಹೆಣ್ಣಲ್ಲ, 12 ರಕ್ತಕ್ಕೆ ಹುಟ್ಟಿದ ಹೊಲಸು ಹೆಣ್ಣು ನೀನು.
ಏಯ್, ಅದೇ ಹೊಲಸು ಹೆಣ್ಣಾಗಿದ್ರೆ ನೀನೇಕೆ ನನ್ನನ್ನು ಮದುವೆ ಮಾಡಿಕೊಂಡು ಈ ಮನೆಗೆ ತೊಡಗಬೇಕಾಗಿತ್ತು? ಯಾವ್ದಾದ್ರು ಹೆಣ್ಣನ್ನು ಕಟ್ಟಿಕೊಂಡು ಅವಳಿಗೆ ಬಾಳು ಕೊಡಬೇಕಾಗಿತ್ತು. ಆದ್ರೆ ಈ ಹೆಣ್ಣಿಗೆ ನಿನಗೆ ಬಾಳು ಕೊಡದ ಶಕ್ತಿ ಇಲ್ಲ ಅಂದ ಮೇಲೆ ನೀನೊಬ್ಬ ನರಶಕ್ತ ಷಂಡನೇ ಇರಬೇಕು.
ಲೇ ಮಹೇಶ, ಸುಮ್ಮನೆ ಏಕೆ ಗಂಟಲ ಕಿರಿಚಾಡ್ತಿಲಿ? ಮೊದಲೇ ಒಂದು ಹೆಣ್ಣಿಗೆ ಸುಖ ಕೊಡದ ನೀನೊಬ್ಬ ಗಂಡಸನೆನಲೇ? ತೂ ಸೂಳೆ ಮಗನೇ.
ಲೇ ನಾಗೇಶ, ತೂ ನೀನೊಬ್ಬ ಒಂದೇ ತಂದೆಗೆ ಹುಟ್ಟಿದ ಮಗನಲ್ಲ. ಇಂಥ ಹೊಲಸು ಹೆಣ್ಣಿಗೆ ತಂಗಿ ಎಂದು ಹೇಳಿ ನನಗೆ ಗಂಟು ಹಾಕಿ ನಮ್ಮನ್ನೇ ಸರ್ವನಾಶ ಮಾಡಿದ ಯಾ ಸೂಳೆ ಮಗನೇ? ನಿನ್ನ ಕೊಲೆ ಮಾಡದೆ ಬಿಡುವುದಿಲ್ಲ ಹಾದರಕ್ಕೆ ಹುಟ್ಟಿದ ಸೂಳೆ ಮಗನೇ.
ಭಲೆ, ನನ್ನ ಕೊಲೆ ನಿನ್ನ ಕೈಯಿಂದಲೇ.
ಮೊದಲೇ ಒಂದು ಹೆಣ್ಣಿಗೆ ಸುಖ ಕೊಡದ ನೀನೊಬ್ಬ ಗಂಡಸ ನೆನಲೇ, ತೂ ಸೂಳೆ ಮಗನೇ.
ತೂ ಹಾದರಕ್ಕೆ ಹುಟ್ಟಿದ ಸೂಳೆ ಮಗನೇ, ನನ್ನ ಗಂಡಸ್ತನಕ್ಕೆ ಸವಾಲಾಕುವೆಯಾ ಸೂಳೆ ಮಗನೇ? ನಿಮ್ಮ ಅಕ್ಕ ತಂಗಿಯರನ್ನು ತಂದುಕೊಡು, ಅವರ ಕಾಮದಾಟಕ್ಕೆ ನಾನು ಸಿದ್ಧ. ಆಮೇಲೆ ಗೊತ್ತಾಗುವುದು ನನ್ನ ಗಂಡಸ್ತನ. ಆದರೆ ನಾನು ನಿನ್ನ ಹಾಗೆ ಬೀದಿ ನಾಯಿ ಅಲ್ಲ. ಕಂಡು ಕಂಡು ಹೆಣ್ಣು ಮಕ್ಕಳಿಗೆ ನೋಡಿ ಆಸೆ ಪಡುವ ಮೂರ್ಖ ನಾನಲ್ಲ.
ಲೇ, ನೀನು ಮೂರ್ಖನಲ್ಲ. ನಿನ್ನಲ್ಲಿ ಒಳ್ಳೆ ಗುಣವಿದ್ದರೆ ನಿನ್ನ ತಮ್ಮನ ಹೆಂಡತಿಯನ್ನು ಮನೆ ಬಿಡಿಸಿ ಏಕೆ ಹೊರಗಾಕತ್ತಿದ್ದಲೇ? ಥೂ ಪಾಪಿ.
ಅದು ಆಗಿರುವುದೆಲ್ಲ ನಿಮ್ಮಂತ ಸೂಳೆ ಮಕ್ಕಳಿಂದಲೇ. ನನ್ನ ತಮ್ಮನ ಹೆಂಡತಿಯನ್ನು ಹಾಗೂ ನನ್ನ ತಮ್ಮನನ್ನು ಹೊರಹಾಕಿರುವುದು ಈ ಸೂಳೆಯಿಂದಲೇ.
ನಾಗೇಶ, ಏನ್ ನೋಡ್ತಾ ಇದ್ದೀರಾ? ಇವನ ಮಾತಿಗೆ ಎಂದಿಗೂ ಕಿವಿ ಕೊಡಬೇಡಿ. ಬನ್ರಿ, ನಾವು ಹೋಗೋಣ.
ಹಾ, ನಡಿ.
ನಿಲ್ಲಿ, ಎಲ್ಲಿಗೆ ಹೋಗುವಿರಿ? ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮ ಕಾಲು ಕತ್ತರಿಸುವೆನು. ನಿಮ್ಮಂತ ಸೂಳೆ ಮಕ್ಕಳ ಮಾತು ಕೇಳಿ ನನ್ನ ತಮ್ಮನ ಹೆಂಡತಿಯನ್ನು ಹಾಗೂ ನನ್ನ ತಮ್ಮನನ್ನು ಹೊರಹಾಕಿದೆ. ಒಂದೇ ರಕ್ತದಲ್ಲಿ ಹುಟ್ಟಿ ಬಂದ ಅಣ್ಣ ತಮ್ಮರ ಮನಸ್ಸು ಒಡೆದು ಹೋಗಿರುವುದು ಈ ಸೂಳೆಯಿಂದಲೇ. ಹೊರಟು ಹೋಗು ನೀಚ ರಂಡೆ, ನಿನ್ನ ಮಿಂಡನ ಜೊತೆ. ಈ ನನ್ನ ಹಣ ಚೆಕ್ಕು ಕೊಟ್ಟು ಹೊರಟು ಹೋಗು ಮೊದಲು ಇಲ್ಲಿಂದ.
ಕವಿತಾ, ಹಣ ಚೆಕ್ಕು ಇವನಿಗೆ ಕೊಡೋದಿಲ್ಲ. ಬೇಕಾದರೆ ನಿನ್ನ ಕೊರಳಲ್ಲಿ ತೆಗೆದುಕೊಂಡು ಬಿಸಾಕು ಇವನ ಮುಖದ ಮೇಲೆ.
ನಾಗೇಶ, ಏನ್ ಹೇಳ್ತಾ ಇದ್ದೀರಾ? ಹೌದಾ, ಆಯ್ತು. ಗಂಡನಿಂದ ನನಗೆ ಯಾವ ಸುಖವನ್ನು ಸಿಕ್ಕಿಲ್ಲ ಅಂದ ಮೇಲೆ, ನಿನ್ನಿಂದ ಸುಖ ಸಿಕ್ಕಿದಂದ ಮೇಲೆ ಈ ಗಂಡ ಕಟ್ಟಿದ ತಾಳಿನ ತೆಗೆದುಕೊಂಡು ನಾನೇನು ಮಾಡ್ಲಿ? ಅದಲ್ಲ, ಈ ತಾಳಿನ ತೆಗೆದು ಹಾಕಿ ನಾವೆಲ್ಲಾದ್ರೂ ಹಾಯಾಗಿ ಜೀವನ ಮಾಡೋಣ, ಆಯ್ತೆ?
ಆಯ್ತು.
ಏಯ್ ನರಶಕ್ತ ಷಂಡ, ಯಾರಿಗೆ ಬೇಕಾಗಿದೆ ಈ ನಿನ್ನ ತಾಳಿ? ತೆಗೆದುಕೊಳ್ಳೋ ನಿನ್ನ ತಾಳಿಯನ್ನು.
ವೆರಿ ಗುಡ್, ಈಗ ಸತ್ಯವಾದ ಸೂಳೆ ನೀನು. ಇನ್ನು ಮೇಲೆ ನಿನ್ನ ಇಷ್ಟ ಬಂದಂತೆ ತೂರಿಕೋ ನಿನ್ನ ಕಾಮದಾಹವನ್ನು. ಏಕೆಂದರೆ ತಾಳಿಕೊಳ್ಳಲಿದ್ದರೆ ನೋಡುವ ಜನ ಕಮ್ಮಿ, ಇಲ್ಲದಿದ್ದರೆ ಕೈ ಮಾಡಿ ಕರೆಯುತ್ತಾರೆ. ಈ ನನ್ನ ಹಣ ತಕ್ಕು ಕೊಟ್ಟು ಹೊರಬೀಳು ಹೊಲಸು ಎಣ್ಣೆ.
ಲೇ, ಸುಮ್ಮನೆ ಏಕೆ ಹಣ ಹಣ ಒಂದು ಹೆಣಾಗಿ ಬೀಳುತ್ತಲೇ ದಡ್ಡು ಸೂಳೆ ಮಗನೇ?
ಲೇ ನಾಗೇಶ, ತೂ ನೀನೊಬ್ಬ ಈ ನಿನ್ನ ಗೊಡ್ಡ ಬೆದರಿಕೆಗೆ ಹೆದರುವನು ನಾನಲ್ಲ. ನಿನ್ನ ಕೊಲೆ ಮಾಡದೆ ಬಿಡುವುದಿಲ್ಲ.